ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಗೆ ಗೊತ್ತಿರೋರ್ಗು ಶೇರ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ, ಈ ವಿಡಿಯೋ ಬಂದು ಮೂರನೇ ಆಷಾಢ ಶುಕ್ರವಾರದು ನನ್ನ ಬೆಳಗ್ಗೆ ವಾಕ್ ಮುಗಿಸಿ ಮನೆ ಕೆಲಸ ಎಲ್ಲ ಮುಗಿಸಿ ಪೂಜೆನೂ ಸಹ ಮೂರನೇ ಆಷಾಢ ಶುಕ್ರವಾರದನ್ನು ಮುಗಿಸಿದ್ದೀನಿ. ದೇವ್ರ ನೈವೇದ್ಯಕ್ಕೆ ರಸಾಯನ ಮಾಡಿದ್ದೀನಿ. ನಾಲ್ಕು ಆಷಾಢ ಶುಕ್ರವಾರದಕ್ಕೂ ಒಂದೊಂದು ನೈವೇದ್ಯಕ್ಕೆ ಮಾಡಿ ಇಡ್ತೀನಿ. ಹಾಗೆ ಪೂಜೆ ಎಲ್ಲ ಮುಗಿಸಿ ಒಂದು ಈಸಿ ಮೆಥಡ್ ಟೊಮೊಟೊ ಬಾತನ್ನು ಸಹ ಮಾಡಿದೆ. ತಿಂಡಿ ಎಲ್ಲ ತಿಂದ್ಕೊಂಡು ಯಜಮಾನ್ರು ಮಗಳೂ ಹೊರಟ್ರು. ಅವ್ರು ಹೋದ್ಮೇಲೆ ನನ್ನ ಆ್ಯಕ್ಟಿವಿಟೀಸನ್ನು ಸ್ಟಾರ್ಟ್ ಮಾಡ್ತೀನಿ. ಇವತ್ತು ನನ್ನ ಆ್ಯಕ್ಟಿವಿಟೀಸನ್ನು ನಿಮ್ಮ ಜೊತೆಲಿ ಶೇರ್ ಮಾಡ್ಕೋತಾ ಇದ್ದೀನಿ. ನಾನು ಸುಮಾರು ಒಂದು ಹದಿನೆಂಟು ವರ್ಷದಿಂದನೂ ಕ್ರಾಫ್ಟ್ ಡಿಸೈನ್ಸ್ ಎಲ್ಲ ಮಾಡ್ತೀನಿ. ಅದರಲ್ಲಿ ಇದು ಒಂದನ್ನು ತೋರಿಸ್ತೀನಿ. ಒಂದಷ್ಟು ಪಿಸ್ತಾಗಳನ್ನು ಬಿಸಾಕೋ ವೇಸ್ಟ್ ಪದಾರ್ಥಗಳಿಂದ ಮನೆಯಲ್ಲೇ ಒಂದು ಸುಂದರವಾದ ವಾಸೆ ಆಗ್ಬಿಡು, ಫ್ಲವರ್ ಏನು ಬೇಕಾದ್ರೂ ಮಾಡ್ಬೋದು. ಅದರಲ್ಲಿ ಇವತ್ತು ನಿಮಗೆ ವಾಸ್ ಮಾಡೋದನ್ನು ನಾನು ತೋರಿಸ್ತಾ ಇದ್ದೀನಿ. ಪಿಸ್ತನ ಮನೇಲಿ ಯೂಸ್ ಮಾಡ್ತಾ ಇರೋದ್ರಿಂದ ಅದನ್ನು ಸಿಪ್ಪೆನ ನಾನು ಎಲ್ಲ ಕೂಡಿಟ್ಕೊಂಡಿದ್ದೆ, ಏನು ಬಿಸಾಕಿರಲಿಲ್ಲ. ಏನಾದರೂ ಮಾಡೋಣ ಅಂತ ಇದರಲ್ಲೂ ಫ್ಲವರು ತುಂಬ ಡಿಸೈನ್ಸ್ಗಳೆಲ್ಲ ಮಾಡ್ತೀನಿ. ಇವತ್ತು ವಾಸ್ ಮಾಡೋಣ ಅಂತ ಒಂದು ಪ್ಲ್ಯಾನ್ ಮಾಡಿ ವಾಸ್ ಮಾಡ್ತಾಯಿದ್ದೀನಿ. ಆ ಲೋಟನೂ ಅಷ್ಟೇ, ಪ್ಲ್ಯಾಸ್ಟಿಕ್ ಲೋಟ, ಅದು ಏನು ಶೇಡ್ ಆದಮೇಲೆ ಮತ್ತೆ ಎಲ್ಲ ಸ್ಕ್ರ್ಯಾಚಸ್ ಆದಮೇಲೆ ಅದನ್ನು ಬಿಸಾಕಬೇಕು. ಈ ಥರ ವಸ್ತುಗಳನ್ನು ನಾನು ಬಿಸಾಕಲ್ಲ, ಏನಕ್ಕಾದ್ರೂ ಉಪಯೋಗ ಆಗುತ್ತೆ ಅಂತ ಅದನ್ನು ಸಹ ಹಂಗೆ ಇಡ್ತೀನಿ. ಈ ಲೋಟ ತಗೊಂಡು ನಾನು ಹದಿನೆಂಟು ವರ್ಷ ಆಯಿತು, ಏನಕ್ಕಾರ ಆಗುತ್ತೆ ಅಂತ ಹಂಗೆ ಇಟ್ಟಿದ್ದೆ, ಅದು ಶೇಡ್ ಆಗಿದ್ರು. ಇವಾಗ ಈ ಪಿಸ್ತಾ ಸಿಪ್ಪೆ ಮತ್ತು ಮನೇಲಿ ಗಮ್ ಇದ್ದೇ ಇರುತ್ತೆ. ಮಕ್ಕಳು ಇದ್ಮೇಲೆ ಮತ್ತು ನಮ್ಮ ಯಜಮಾನ್ರು ಟೀಚರ್ ಆಗಿರೋದ್ರಿಂದ ಗಮ್ಮು ವಾಟರ್ ಪೇಂಟ್ ಇದ್ದೇ ಇರುತ್ತೆ, ಅದನ್ನು ಯೂಸ್ ಮಾಡಿ ಮಾಡೋಣ ಅಂತ ಲೋಟಕ್ಕೆಲ್ಲ ಗಮ್ ಹಾಕಿ ಸಿಪ್ಪೆ ಎಲ್ಲ ಅಂಟಿಸ್ಕೊಂಡೆ. ಅದು ಡ್ರೈ ಆದಮೇಲೆ ಈ ಥರ ಬ್ರೌನ್ ಕಲರ್ ವಾಟ್ರ್ ಪೇಂಟನ್ನು ಸಹ ಮಾಡ್ಕೋಬೋದು. ಇಲ್ಲಿ ನಾನು ವಾಟ್ರ್ ಪೇಂಟ್ ಯೂಸ್ ಮಾಡಲಿಲ್ಲ. ಮನೇಲಿ ಸುಮಾರು ವರ್ಷದಿಂದನೂ ಬಾಕಲ್ಗೆ ಅಂತ ತೊಗೊಂಡು ಬಂದಿದ್ದು ಟೀತ್ ಕಲರ್ದು ಪೌಡ್ರು ಮತ್ತು ವಾರ್ನಿಂಗ್ಸ್ ಎಲ್ಲ ಇತ್ತು. ಅದನ್ನೇ ಯಾಕೆ ವೇಸ್ಟ್ ಮಾಡೋದಂತ ನಾನು ಅದನ್ನು ಹಚ್ಚಿದೆ. ಅದಿಲ್ಲ ಅಂದಿದ್ರೆ ವಾಟ್ರ್ ಪೇಂಟ್ನೇ ಹಚ್ಚೋನು ಬ್ರೌನ್ ಕಲರ್ದು. ಈ ಥರ ಕಡಿಮೆ ಖರ್ಚಲ್ಲಿ ಮನೇಲೇ ಇರೋ ಸಾಮಾನನ್ನು ವೇಸ್ಟ್ ಮಾಡದೆ ಈ ಥರ ಒಂದು ಸುಂದರವಾದ ವಾಸನ್ನು ಮಾಡ್ಕೋಬೋದು. ನೋಡ್ಬೋದು ಎಷ್ಟು ಚೆನ್ನಾಗಿದೆ. ಹಾಗೆ ಎಲ್ಲದು ಡ್ರೈ ಆಯಿತು. ಡ್ರೈ ಆದಮೇಲೆ ಅದಕ್ಕೆ ನಾನು ನೀರು ಹಾಕಿ ಈ ಥರ ಒಂದು ಮನಿ ಪ್ಲ್ಯಾಂಟನ್ನು ಹಾಕಿ ಈ ಥರ ಅಡುಗೆ ಮನೇಲಿ ಎಲ್ಲಿ ಬೇಕಾದ್ರೂ ಹಾಲಲ್ಲಿ ಎಲ್ಲಿ ಬೇಕಾದ್ರೂ ಇಡ್ಬೋದು. ಅದಕ್ಕೆ ರೆಡಿಮೇಡ್ ಹೂವನ್ನು ಸಹ ತೊಗೊಂಡು ಬಂದು ಹಾಕ್ಬೋದು. ಮತ್ತು ಅದಕ್ಕೂ ಸಹ ನಾನು ವಾಸ್ಗೆ ನಾನೇ ಮಾಡಿದ್ದೀನಿ, ಅದನ್ನು ಮುಂದಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇವಾಗ ಈ ಥರ ಮನಿ ಪ್ಲ್ಯಾಂಟ್ ಹಾಕಿ ನಿಮ್ಮ ಜೊತೇಲಿ ತೋರಿಸ್ತಾ ಇದ್ದೀನಿ. ನೋಡ್ಬೋದಲ್ಲ, ಬಿಸಾಕೋ ಒಂದು ಸಿಪ್ಪೆಯಿಂದ ಒಂದು ಲೋಟದಿಂದ ಎಷ್ಟು ಸುಂದರವಾದ ವಾಸ್ ಆಯಿತು. ನೀವು ಟ್ರೈ ಮಾಡಿ. ಮತ್ತು ಪಿಸ್ತಾ ಸಿಪ್ಪೆನೇ ಬೇಕು ಅಂತೇನಿಲ್ಲ, ಕಡಲೆಕಾಯಿನ ಸಿಪ್ಪಲ್ಲೂ ಸಹ ಮಾಡ್ಬೋದು. ಇದನ್ನು ನಾನು ಮುಂದಿನ ದಿನಲ್ಲಿ ಕಡಲೆಕಾಯಿನ ಸಿಪ್ಪಲ್ಲಿ ಮಾಡಿ ಅದನ್ನು ನಿಮ್ಮ ಜೊತೆಲಿ ಶೇರ್ ಮಾಡ್ಕೋತೀನಿ. ಹಾಗೆ ಎಲ್ಲ ಮಾಡಿ ಮುಗಿಸ್ಮೇಲೆ ಮತ್ತು ಸಂಜೆ ಆಷಾಢ ಶುಕ್ರವಾರ ಆಗಿರೋದ್ರಿಂದ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಅಮ್ಮನವ್ರ ದರ್ಶನಕ್ಕೆ ಬರ್ತೀನಿ ನಾನು. ಎರಡು ವಾರದಿಂದನೂ ಬಂದಿರಲಿಲ್ಲ, ತುಂಬ ಮಳೆ ಇರೋದ್ರಿಂದ.
ಮೂರನೇ ಆಷಾಢ ಶುಕ್ರವಾರ ಬಂದು ಅಮ್ಮನವರ ದರ್ಶನ ಮಾಡ್ತೀನಿ. ಮತ್ತು ವರ್ಷ ವರ್ಷವೂ ಒಂದು ದಿನ, ಅಂದರೆ ನಾಲ್ಕು ವಾರದಲ್ಲಿ ಒಂದು ವಾರ ನಿಂಬೆಹಣ್ಣಿನ ಆರತಿ ಮಾಡ್ತೀನಿ ಅಮ್ಮನವರಿಗೆ. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವ್ರ ದರ್ಶನ ಎಲ್ಲ ಮಾಡಿ ಧೂಪ ಹಾಕಿ, ಮತ್ತು ತುಂಬ ಜನ ಪ್ರಸಾದನೂ ಸಹ ಕೊಡ್ತಾರೆ ಅಲ್ಲಿ, ಬಾತು ಕೇಸರಿ ಬಾತು ಎಲ್ಲ. ನಾನು ಪ್ರಸಾದ ಅಂತ ಈಸ್ಕೋತೀನಿ. ಯಾವತ್ತು ಅನ್ನದಾನ ಮಾಡೋ ಕಡೆ ನಾನು ರಶ್ಶು ಇದ್ದರೆ, ಕಡಿಮೆ ಇದ್ದರೆ ಸ್ವಲ್ಪ ಈಸ್ಕೋತೀನಿ. ತುಂಬ ರಶ್ ಇದೆ ಇಲ್ಲ ಅಂದರೆ ಹೊರ್ಟೋಗ್ತೀನಿ. ರಶ್ ಏನು ಇರಲಿಲ್ಲ, ನಾನು ಪ್ರಸಾದ ಕೊಡ್ತಿರೋ ಅನ್ನದಾನ ಮಾಡ್ತಿದ್ರು, ಈಸ್ಕೊಂಡು ಮನೆಗೆ ಬಂದ್ವಿ. ಹಾಗೆ ನನಗೂ ವೈರ್ ಬೇಕಾಗಿತ್ತು ಬುಟ್ಟಿ ಹಾಕೋದ್ರಿಂದ. ಹಾಗೆ ನಾನು ಒಂದು ಹೋಲ್ಸೇಲ್ ಅಂಗಡೀಲಿ ನಂಜನಗೂಡಲ್ಲಿ ಸುಮಾರು ಒಂದು ಐದು ವರ್ಷದಿಂದನೂ ಇಲ್ಲೇ ತಗೊಳ್ಳೋದು. ಒಂದು ಸೀರೆ ಕುಚ್ಚಿಗೆ ಆಗಿರ್ಬೋದು, ಬ್ಲೌಸ್ ಡಿಸೈನು ಪ್ರತಿಯೊಂದಕ್ಕೂ ನಾನು ಈ ಅಂಗಡಿಲೇ ತಗೊಳ್ಳೋದು. ಹಾಗೆ ವೈರೂ ಸಹ ಇವಾಗ ಇಲ್ಲೇ ತಗೋತೀನಿ. ವೈರನ್ನು ತಗೊಂಡು ಬಂದು ಒಂದು ನಾಲ್ಕು ಬಂಡ್ಲಿಗೆ ಬುಟ್ಟಿನೂ ಸಹ ಹಾಕ್ತೆ ಇದೆ. ಎಡಿಟಿಂಗ್ ಮಾಡೋಷ್ಟರಲ್ಲಿ ನನ್ನ ಬುಟ್ಟಿನೂ ಸಹ ಫಿನಿಶಿಂಗ್ ಆಗಿದೆ. ಇಡೀ ಒಂದು ಫಿನಿಶಿಂಗ್ ಕೊಡಬೇಕು ನಾಲ್ಕು ಬಂಡ್ಲಿಗೆ. ಈ ಆರೆಂಜ್ ಕಲರ್ ಬುಟ್ಟಿನೂ ಸಹ ಹಾಕಿದ್ದೀನಿ. ಇದಿಷ್ಟು ನನ್ನ ಲೈಫ್ ಸ್ಟೈಲನ್ನು ನಿಮ್ಮ ಜೊತೆಲಿ ಶೇರ್ ಮಾಡ್ಕೋತಾ ಇರೋದು. ಮತ್ತು ಇನ್ನು ಮುಂದಿನ ವಿಡಿಯೋದಲ್ಲಿ ನನ್ನ ಲೈಫ್ ಸ್ಟೈಲ್ ಬಗ್ಗೆ, ನನ್ನ ಹವ್ಯಾಸಗಳ ಬಗ್ಗೆ ಶೇರ್ ಮಾಡ್ಕೋತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ದಯವಿಟ್ಟು ಇಷ್ಟ ಆದರೆ ಸಪೋರ್ಟ್ ಮಾಡಿ. ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.